ಹಾಯ್ ಹಲೋ ಸ್ನೇಹಿತರೆ, ನಮಸ್ಕಾರ ಎಲ್ಲರಿಗೂ. Welcome back to my channel. ಬೆಳಗ್ಗೆ ಬೆಳಗ್ಗೆ ವ್ಲಾಗು ನೋಡ್ರಿ. ಇಲ್ಲಿ ಬಕ್ರಿ ಮಾಡ್ಲಿಕತ್ತೀವಿ ಹೊರಗೆ. ನಾ ಮಾಡ್ಲಿಕತ್ತಿಲ್ಲ, ನಮ್ಮ ಅಕ್ಕ ಮಾಡ್ಲಿಕತ್ತಾಳ. ಅದು ಲಟ್ಸೋದು ಬಕ್ರಿ. ಉತ್ತರ ಕರ್ನಾಟಕದ ಸ್ಪೆಷಲ್ ಬಕ್ರಿ ಹೆಂಗೆ ಮಾಡ್ಲಿಕತ್ತಾಳ ಅಂತ ನಿಮ್ಗೆ ಫಸ್ಟಿಂದ ತೋರಿಸ್ತೀನಿ ತಡೀರಿ. ಹಾಂ ಫ್ರೆಂಡ್ಸ್, ನೋಡ್ರಿ, ಸಜ್ಜಿ ಬಕ್ರಿ ಮಾಡ್ಲಿಕತ್ತದ. ಅಂದರೆ ಸಜ್ಜಿ ಬಕ್ರಿ ಜಾಸ್ತಿ ಲಟ್ಸಲ್ಲ. ನೋಡೋಣ, ಟ್ರೈ ಮಾಡೋಣ ಅಂತೇಳಿ ಇವತ್ತು ಹೊರಗಡೆನೆ ಕೂತು ಮಾಡ್ಲಿಕತ್ತಾರ. ಯಾಕಂದ್ರೆ ಒಳಗೆ ಭಾಳ ಶೆಕಿ ಅದ, ಹಾಗಾಗಿ ಹೊರಗೆ ಕೂತು ಬಕ್ರಿ ಮಾಡ್ಲಿಕತ್ತಾರ. ಸಜ್ಜಿ ಬಕ್ರಿ ಸ್ವಲ್ಪ ಲಟ್ಸಿದ್ರಾಯ್ತು, ನೋಡೋಣ ಟ್ರೈ ಮಾಡೋಣ ಅಂತೇಳಿ ಮಾಡ್ಲಿಕತ್ತಾಳ ನಮ್ಮಕ್ಕ. ಕೆಲವೊಂದು ಚಲೋ ಬಂದವ ನೋಡ್ರಿ. ನನಗೂ ಬರಂಗಿಲ್ಲ ಜಾಸ್ತಿ, ನಮ್ಮ ಅಕ್ಕ ಸ್ವಲ್ಪ ಅವಾಗವಾಗ ಟ್ರೈ ಮಾಡ್ತಿರ್ತಾಳೆ. ಸ್ವಲ್ಪ ಬಡ್ದು ಆಮೇಲೆ ಈ ಥರ ಲಟ್ಟಣಿಗೆಗೆ ಪ್ಲಾಸ್ಟಿಕ್ ಸುತ್ತಬಿಟ್ಟು ಲಟ್ಟಿಸ್ಬೇಕು. ಚಲೋ ಆಗ್ತಾವೆ. ಬಟ್ ಭಾಳ ತೆಳ್ಳಗಾದ್ರೆ ಏನಾಗ್ತಾವಂದ್ರೆ ಹರಿದು ಬಿಡ್ತಾವ. ಇವತ್ತು ಹೊರಗಡೆ ಕುಕ್ ಮಾಡೋಣ ಅಂತೇಳಿ ಇವತ್ತು ಮಾಡ್ಲಿಕತ್ತೀವಿ. ಒಳಗಡೆ ನಾನೆಲ್ಲ ಮಾವಿನಕಾಯಿ, ಮಾವಿನ ಹಣ್ಣಿನ ಶೀಕರ್ಣಿ ಅದೆಲ್ಲ ರೆಡಿ ಮಾಡಬೇಕು. ಮತ್ತು ಅದನ್ನು ರೆಸಿಪಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಸದ್ಯಕ್ಕೆ ಇವಾಗ ಬಕ್ರಿ ಮಾಡೋದು ನೋಡ್ರಿ. ಇದಾದಮೇಲೆ ಚಪಾತಿ ಮಾಡ್ತಾರೆ. ಫಸ್ಟಿಗೆ ಬಕ್ರಿ ಎಲ್ಲ ಮಾಡಿಟ್ಟು ಆಮೇಲೆ ಚಪಾತಿ ಮಾಡ್ತಾರೆ. ಹಾಂ ನೋಡ್ರಿ, ಈ ಥರ ಚೆನ್ನಾಗಿ ಬಂದ್ವು ಬಕ್ರಿ ಎಲ್ಲ. ಹಾಂ ಫ್ರೆಂಡ್ಸ್, ನೋಡ್ರಿ, ಇವಾಗ ಮಾವಿನ ಹಣ್ಣು ತಂದಿದ್ಲು ನಮ್ಮಕ್ಕ, ಹಾಗಾಗಿ ಅವನ್ನೆಲ್ಲ ಶೀಕರ್ಣಿ ಮಾಡ್ಲಿಕತ್ತೀವಿ. ಶೀಕರ್ಣಿ ಏನಂತಂದ್ರೆ ಅವ್ರು ಹೊರಗೆ ಚಪಾತಿ ಬಕ್ರಿ ಮಾಡ್ಲಿಕತ್ತಾರ. ನಾನು ನಮ್ಮ ಅಕ್ಕನ ಮಗಳು ಸೇರಿಕೊಂಡು ಶೀಕರ್ಣಿ ಕಲ್ಸಿದ್ರಾಯ್ತು ಅಂತೇಳಿ ಕಲಿಸ್ಲಿಕತ್ತೀವಿ. ಆಮೇಲೆ ಪಾಪು ಕೂಡ ಮಲಗಿದ್ಲು, ಹಾಗಾಗಿ ಮಾಡ್ತೀನಿ ಬಿಡು ಅಂಥೇಳಿ ಇವಾಗ ಶೀಕರ್ಣಿ ಕಲ್ಸಕತ್ತೀವಿ. ಆಮೇಲೆ ಒಂಥರ ಚೆನ್ನಾಗಿರ್ತದೆ ಚಪಾತಿ ಮಾವಿನ ಹಣ್ಣಿನ ಶೀಕರ್ಣಿ. ನನಗೂ ಕೂಡ ಇಷ್ಟ, ಎಲ್ಲರಿಗೂ ಇಷ್ಟ ಆಗೇ ಆಗ್ತದೆ. ಆಮೇಲೆ ನಾನು ಯಾವ ಥರ ಮಾಡ್ಲಿಕತ್ತೀನಿ ಶೀಕರ್ಣಿ ಅಂತ ಫುಲ್ಲು ವಿಡಿಯೋ ಹಾಕ್ತೀನಿ ನೋಡಿರಿ. ಇವಾಗ ಏನಂತಂದ್ರೆ ಮಾವಿನ ಹಣ್ಣು ಇವಾಗ ಕೈಲೇ ಹಿಂಗೆ ಇದು ಮಾಡೋ ಬದಲು ಆದಷ್ಟು ಸ್ಪೂನಿಲ್ಲೇ ಮಾಡಿದ್ರೆ ಸ್ವಲ್ಪ ಕ್ಲೀನ್ನೆಸ್ ಇರ್ತದೆ. ಆಮೇಲೆ ಎಲ್ಲ ಸಿಪ್ಪಿಗೆ ಅಂಟ್ಕೊಂಡಿದ್ದು ಎಲ್ಲನೂ ಬರ್ತದೆ, ಸ್ವಲ್ಪನೂ ಉಳಿಯಲ್ಲ. ಆಮೇಲೆ ನೀರು ಹಾಕಿ ಈ ಥರ ಕಿವುಚೋದೆಲ್ಲ ಮಾಡೋದು ಬೇಕಾಗಲ್ಲ. ಸ್ಪೂನ್ ತೊಗೊಂಡು ಈ ಥರ ಎಲ್ಲ ಅದ್ರದ್ದು ರಸ ಎಲ್ಲ ತೆಗೆದುಬಿಟ್ರೆ ಎಲ್ಲ ಕ್ಲೀನಾಗಿ ಆರಾಮಾಗಿ ಸ್ವಚ್ಛ ಆಗ್ತದೆ. ಜಾಸ್ತಿ ನೀರು ಹಾಕಿ ಕಿವುಚೋದು ಆ ಥರ ಎಲ್ಲ ಏನು ಮಾಡೋ ಅವಶ್ಯಕತೆಯೇ ಇರಲ್ಲ. ನೋಡಿರಿ, ಈ ಥರ ಇವಾಗ ಮಾಡ್ಲಿಕತ್ತೀನಿ ನೋಡಿರಿ. ಈ ಥರ ನೀಟಾಗಿ ಎಲ್ಲ ತಕ್ಕೋಬೇಕು. ತಕ್ಕೊಂಡ್ರೆ ಏನಾಗ್ತದಂತಂದ್ರೆ ಅದೆಲ್ಲ ರಸ ಎಲ್ಲ ಹೋಗಿ ಬರೀ ಸಿಪ್ಪಿ ನೋಡಿರಿ ಎಷ್ಟು ಚಂದ ಆಗ್ಯದ ನೋಡಿರಿ. ಈ ಥರ ಎಲ್ಲ ತಕ್ಕೋಬೇಕು.
ಹಾಂ ಫ್ರೆಂಡ್ಸ್, ನೋಡ್ರಿ ಇವಾಗ ಎಲ್ಲಾನು ಕ್ಲೀನಾಗಿ ಎಲ್ಲ ತೆಗೆದು ಇವಾಗೆಲ್ಲ ರೆಡಿ ಇಟ್ಕೊಂಡು ಇದಕ್ಕೆ ಇವಾಗ ಎಷ್ಟು ಬೇಕಾಗ್ತದೆ ಅಷ್ಟು ಬೆಲ್ಲ ಹಾಕೋಬೇಕು. ಜಾಸ್ತಿ ಬೆಲ್ಲ ಹಾಕಿಲ್ಲ ನಾನು, ಯಾಕಂದ್ರೆ ಆಲ್ಮೋಸ್ಟ್ ಹಣ್ಣು ಸ್ವೀಟೇನೆ ಇದು, ಅದಕ್ಕೆ ಸ್ವಲ್ಪನೇ ಬೆಲ್ಲ ಹಾಕ್ಕೊಂಡು ತಿರುಗ್ಲಿಕತ್ತೀನಿ. ಇದಕ್ಕೆ ಆದಷ್ಟು ಜಾಸ್ತಿ ಬೆಲ್ಲ ಹಿಡಿಯಲ್ಲ, ಚೆನ್ನಾಗಿತ್ತು ಮಾವಿನ ಹಣ್ಣು. ಇದಕ್ಕೆ ಒಂದು ಸ್ವಲ್ಪ ಉಪ್ಪು ಹಾಕೋಬೇಕು. ಮಾವಿನ ಹಣ್ಣಿಗೆ ಉಪ್ಪು ಮತ್ತು ಬೆಲ್ಲ. ಇವಾಗ ಏಲಕ್ಕಿನ ಏಲಕ್ಕಿ ಪುಡಿ ಮಾಡಿ ಹಾಕೋಬೇಕು. ಏಲಕ್ಕಿ ಕೂಡ ತಂಪು, ಹಂಗಾಗಿ ಆಮೇಲೆ ಟೇಸ್ಟು ಬರ್ತದ. ಮಾವಿನ ಹಣ್ಣು, ಏಲಕ್ಕಿ, ಬೆಲ್ಲ, ಸ್ವಲ್ಪ ಉಪ್ಪು ಹಾಕಿದ್ರೆ ಮಾವಿನ ಹಣ್ಣಿನ ಶೀಕರ್ಣಿ ರೆಡಿ ಆಯಿತು. ಇದನ್ನು ಚಪಾತಿ ಜೊತೆ, ಹೋಳಿಗೆ ಜೊತೆ, ಆಮೇಲೆ ದೋಸೆ ಜೊತೆನೂ ತಿಂತಾರೆ ಕೆಲವೊಬ್ಬರು. ಭಾಳ ಈಸಿ ಅದ, ಅವಾಗವಾಗ ಮಾಡ್ಕೊಂಡು ತಿನ್ನಬೇಕು ಮಾವಿನ ಹಣ್ಣು ಸೀಸನ್ ಮುಗಿಯೋಷ್ಟರಲ್ಲಿ. ಆಮೇಲೆ ಈ ಕಡೆ ಏನಂತಂದ್ರೆ ಬಕ್ರಿ ಎಲ್ಲ ಆಗ್ಯಾವ, ಆಲ್ಮೋಸ್ಟು ಸಜ್ಜಿ ಬಕ್ರಿ ರೆಡಿ ಆಗ್ಯಾವ ನೋಡ್ರಿ. ಇವಾಗ ಏನು ಮಾಡತ್ತಾರಂದ್ರೆ ಚಪಾತಿ ಮಾಡ್ಲಿಕತ್ತಾಳ. ಆ ಕಡೆ ಒಳಗೆ ಶೀಕರ್ಣಿ ಕೂಡ ರೆಡಿ ಆಗ್ಯದ. ಒಬ್ಬೊಬ್ಬರಿಗೆ ಹಾಗೆ ಬಿಸಿ ಬಿಸಿ ಚಪಾತಿ ಮಾಡಿಕೊಡ್ತಾಳ, ಹಾಗೆ ತಿಂದ್ಬಿಡೋದು. ಅಂದ್ರೆ ಹೊರಗಡೆ ಕುತ್ಕೊಂಡು ತಿನ್ನೋದು ಒಂಥರ ಚೆನ್ನಾಗಿರ್ತದೆ. ಅಂದ್ರೆ ದಿನ ಈ ಥರ ಮಾಡಲ್ಲ, ಇವತ್ತಷ್ಟೇ ಹೊರಗೆ ಮಾಡ್ಲಿಕತ್ತೀವಿ. ಶೆಕೆ ಭಾಳ ಇತ್ತು ಇವತ್ತು, ಹಾಗಾಗಿ ಹೊರಗೆ ಮಾಡ್ಲಿಕತ್ತಾರ ಅಕ್ಕ. ನಾವೆಲ್ಲರೂ ಕುತ್ಕೊಂಡು ಚಪಾತಿ ತಿನ್ನಬೇಕು. ಬರ್ರಿ ಇವಾಗ ಮಾವಿನ ಹಣ್ಣಿನ ಶೀಕರ್ಣಿ ಮತ್ತು ಚಪಾತಿ ತಿನ್ನೋಣಂತ. ಇವಾಗ ಆಲ್ರೆಡಿ ಅಪ್ಪ ಮತ್ತು ಅಕ್ಕನ ಮಕ್ಕಳು ಎಲ್ಲ ಊಟ ಮಾಡ್ಲಿಕತ್ತಾರ ನೋಡ್ರಿ. ಒಬ್ರು ಒಬ್ರು ಊಟ ಮಾಡ್ತಾರೆ. ಇವಾಗ ಸದ್ಯಕ್ಕೆ ಅಪ್ಪ ಮಾಡ್ಲಿಕತ್ತಾರ ಮಾವಿನ ಹಣ್ಣು ಶೀಕರ್ಣಿ ಮಸ್ತಾಗ್ಯದವ ಅಂತ ಹೇಳಿದ್ರು. ಜಾಸ್ತಿ ನೀರು ಮಾಡಕ್ಕೆ ಹೋಗ್ಬಾರ್ದು, ಸ್ವಲ್ಪ ಆದಷ್ಟು ಗಟ್ಟಿ ಇದ್ರೇ ಚಂದ ಇರ್ತದ. ಹಂಗಾಗಿ ನಾನು ಸ್ವಲ್ಪ ಗಟ್ಟಿನೇ ಮಾಡೀನಿ ನೋಡ್ರಿ. ಚಪಾತಿ, ಮಾವಿನ ಹಣ್ಣಿನ ಶೀಕರ್ಣಿ, ಪುಂಡಿ ಪಲ್ಯ, ಚಟ್ನಿ, ಭಾರಿ ಮಸ್ತ್ ಕಾಂಬಿನೇಷನ್ ಇವತ್ತಿನ ಊಟ. ಹೆಂಗಾಯ್ತು ಅಂತೇಳಿ ನನಗೆ ಕಮೆಂಟ್ ಮೂಲಕ ತಿಳಿಸ್ರಿ. ಏ ಆರಾಧ್ಯ, ಏನು ಮಾಡ್ತಿ? ಆ ಮಣ್ಣು ಕಿತ್ತಿದ್ದೇನ? ಕಿತ್ತಬಾರ್ದು, ತಾತ ಬೈತಾರ ನೋಡು. ಅಷ್ಟೇ ಮಾಡ್ತೆ.